ಚನ್ನಪಟ್ಟಣದಿಂದ ಬಂಡಾಯ ಸ್ಪರ್ಧೆಯನ್ನ ಹೇಳುವಂತದ್ದು ಬಹುತೇಕವಾಗಿ ಫಿಕ್ಸ್ ಆಗಿದೆ ನೋಡಿ. ಸ್ವತಂತ್ರ ಸ್ಪರ್ಧೆಯನ್ನ ಮಾಡ್ತೇನೆ ಅಂತ ಹೇಳಿ ಸ್ಪಷ್ಟಪಡಿಸಿದ್ದಾರೆ. ರಾಜೀನಾಮೆಯ ಬಳಿಕವಾಗಿ ಸಿ.ಪಿ.ಯೋಗೇಶ್ವರ್ ಹೇಳಿಕೆಯನ್ನ ನೀಡಿದ್ದಾರೆ. ರಾಜೀನಾಮೆಯ ಬಳಿಕವಾಗಿ ಮಾತನಾಡಿದ್ದಾರೆ ಸಿಪಿವೈ. ಕಾಂಗ್ರೆಸ್ ಸೇರುವಂತಹ ಬಗ್ಗೆ ಇನ್ನೂ ಕೂಡ ಯೋಚನೆಯನ್ನ ಮಾಡಿಲ್ಲ ನಾನು. ಸೊ ಇನ್ನೂ ಕೂಡ ಡಿಸೈಡ್ ಮಾಡಿಲ್ಲ ನಾನು ಕಾಂಗ್ರೆಸ್ ಸೇರ್ಬೇಕಾ ಇಲ್ವಾ ಅಂತ ಹೇಳಿ. ನಾನು ಇಲ್ಲಿಯವರೆಗೆ ಯಾವ ಪಕ್ಷವನ್ನ ಕೂಡ ಸಂಪರ್ಕ ಮಾಡಿಲ್ಲ, ಯಾವುದೇ ಪಕ್ಷದ ನಾಯಕರಾಗ್ಲಿ ಪಕ್ಷವನ್ನ ಕೂಡ ನಾನು ಸಂಪರ್ಕ ಮಾಡಿಲ್ಲ. ಹೊರಟ್ಟಿ ಅವರ ನಿವಾಸದ ಮುಂದೆ ಸಿಪಿವೈ ಹೇಳಿಕೆಯನ್ನ ನೀಡಿದ್ದಾರೆ. ಸೊ ಬಂಡಾಯ ಸ್ಪರ್ಧೆಯನ್ನ ಹೇಳುವಂತದ್ದು ಬಹುತೇಕವಾಗಿ ಫಿಕ್ಸ್ ಆಗ್ಬಿಟ್ಟಿದೆ. ಚನ್ನಪಟ್ಟಣದಿಂದ ಸಿಪಿವೈ ಬಂಡಾಯ ಸ್ಪರ್ಧೆ ಫಿಕ್ಸ್ ಫಿಕ್ಸ್ ಫಿಕ್ಸ್. ಚನ್ನಪಟ್ಟಣದಿಂದ ಸ್ವತಂತ್ರ ಸ್ಪರ್ಧೆಯನ್ನ ಮಾಡ್ತೇನೆ, ಯಾವುದೇ ಚಿಹ್ನೆಯ ಅಡಿಯಲ್ಲಿ ನಿಂತ್ಕೊಳ್ಳದೆ ಸ್ವತಂತ್ರ ಸ್ಪರ್ಧೆಯನ್ನ ಮಾಡ್ತೇನೆ. ರಾಜೀನಾಮೆಯ ಬಳಿಕವಾಗಿ ಸಿ.ಪಿ.ಯೋಗೇಶ್ವರ್ ಹೇಳಿಕೆಯನ್ನ ನೀಡಿದ್ದಾರೆ. ರಾಜೀನಾಮೆಯ ಬಳಿಕವಾಗಿ ಸಿ.ಪಿ.ಯೋಗೇಶ್ವರ್ ಅವರು ಈ ರೀತಿಯಾಗಿ ತಮ್ಮ ಹೇಳಿಕೆಯನ್ನ ನೀಡಿದ್ದಾರೆ. ಕಾಂಗ್ರೆಸ್ ಸೇರುವಂತಹ ಬಗ್ಗೆ ಇನ್ನೂ ಕೂಡ ಡಿಸೈಡ್ ಮಾಡಿಲ್ಲ, ಯಾವ ನಾಯಕರನ್ನು ಕೂಡ ಈಗ ಸಂಪರ್ಕವನ್ನ ಮಾಡಿಲ್ಲ ಅಥವಾ ಪಕ್ಷವನ್ನು ಕೂಡ ನಾನು ಇಲ್ಲಿಯವರೆಗೆ ಸಂಪರ್ಕವನ್ನ ಮಾಡಿಲ್ಲ, ಕಾಂಗ್ರೆಸ್ ನಾಯಕರನ್ನಂತೂ ಇಲ್ವೇ ಇಲ್ಲ, ಸಂಪರ್ಕ ಮಾಡಿಲ್ಲ ಅಂತ ಹೇಳಿ ಸ್ಪಷ್ಟಪಡಿಸಿದ್ದಾರೆ. ಹೊರಟ್ಟಿ ನಿವಾಸದ ಮುಂದೆ ಸಿಪಿವೈ ಈ ರೀತಿಯಾಗಿ ಹೇಳಿಕೆಯನ್ನ ನೀಡಿದ್ದಾರೆ.